ನಮಸ್ಕಾರ ನಿಮ್ಮೆಲ್ಲರಿಗೂ. ಈ Kanglish I T ಹರಟೆ ಹರಟೆಗಾರ ಸೂರ್ಯ ಸ್ವಾಗತ. ಇವತ್ತಿನ ಹರಟೆ ಏನಪ್ಪ ಅಂದರೆ ಎಲ್ ಪಿ ಎಮ್ ಅಂತ ಹೇಳ್ತೀನಿ. ಏನಪ್ಪ ಎಲ್ ಪಿ ಎಮ್ ಅಂತಂದರೆ, ಅದಕ್ಕೆ ಮೊದಲು ಸ್ವಲ್ಪ ನಮ್ಮ ಇಂಟ್ರಡಕ್ಷನ್ ಕೊಡ್ತೀನಿ. ನೈನ್ಟೀನ್ ಲೇಟ್ ಆರ್ ಅರ್ಲಿ ಸೆವೆಂಟೀಸ್ನಲ್ಲಿ ಕಂಪ್ಯೂಟರೈಸೇಷನ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಯಿತು. ಎಲ್ಲ ಕಂಪನಿ ಉಟ್ಕೊಂಡ್ವು, Wipro, H C L, Infosys, I B M ಆ ಥರ. ಏನಪ್ಪ ಕೆಲಸಪ್ಪ ಅಂತಂದರೆ ಕಂಪ್ಯೂಟರೈಸೇಷನ್ ಮಾಡೋದು, ಡಿಪಾರ್ಟ್ಮೆಂಟ್ಸಲ್ಲೇ ಆಗಲಿ ಗೌರ್ಮೆಂಟ್ನಲ್ಲಿ ಆಫೀಸ್ನಲ್ಲಿ ಆಗಲಿ ಭಾಳ ಪುಷ್ ಮಾಡ್ತಾಯಿದ್ರು. ಪ್ರಾಬ್ಲಮ್ ಯಾತಕ್ಕಪ್ಪ ಏನಾಯಿತು ಅಂತಂದರೆ, ಆಗಿನ ಕಾಲದಲ್ಲಿ ಕಂಪ್ಯೂಟರ್ಸ್ ಅಂತಂದರೆ ಎಲ್ಲರಿಗೂ ಒಂಥರ ಹೆದರಿಕೆ, ಆಮೇಲೆ ಒಂಥರ ಹಿಂದೆ ಇಟ್ಟು. ಯಾಕಪ್ಪ ಅಂದರೆ ಕಂಪ್ಯೂಟರ್ಸು ಮನುಷ್ಯನ ಕೆಲಸನ ಕಿತ್ಕೊಂಡ್ಬಿಡುತ್ತೆ ಅಂತ ಹೆದರಿಕೆ. ಸೊ ಯಾರೂ ಒಪ್ಕೊತಾ ಇರಲಿಲ್ಲ, ಯಾರು ಕಂಪ್ಯೂಟರ್ ಲೈನು ತೊಗೊತಾ ಇರಲಿಲ್ಲ. ಫನ್ನಿ ಅಲ್ವಾ? ಸೊ ಕಡೆಗೆ ಗೌರ್ಮೆಂಟು ಒಂದು ಅಗ್ರಿಮೆಂಟಿಗೆ ಬಂದರು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ, ಕಂಪ್ಯೂಟರ್ ಇಂಟ್ರೊಡ್ಯೂಸ್ ಮಾಡೋಣ, ಅದನ್ನು L P M ledger posting machine ಅಂತ. ಹೆಂಗಪ್ಪ ಏನಪ್ಪ ಅಂದರೆ ಬರೀ ಡೇಟಾ ಎಂಟ್ರಿ. ಯಾಕಂದರೆ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಡೇಟಾ ಜಾಸ್ತಿ ಇರುತ್ತೆ, ಟ್ರಾನ್ಸಾಕ್ಷನ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಆ ಥರ ಯೂಸ್ ಮಾಡಬೇಕು ಒಪ್ಕೊಂಡ್ರು. ಸೊ ಹತ್ತು ಲಕ್ಷದ ಕಂಪ್ಯೂಟರ್ ಆವಾಗ ಮೇನ್ ಮೆಮೊರಿ ಅರವತ್ತ್ನಾಲ್ಕು ಕೆ ಬಿ ಇತ್ತು, ಸೆಕೆಂಡ್ರಿ ಮೆಮೊರಿ ಇರ್ತಾನೆ ಇರಲಿಲ್ಲ ಜಾಸ್ತಿ. ಅದಕ್ಕೆ ಹತ್ತು ಲಕ್ಷ ಕೊಟ್ಟು ಇಂಟ್ರೊಡ್ಯೂಸ್ ಮಾಡಿದ್ರು. ಅದನ್ನು ಟರ್ಮಿನಲ್ ಮುಖಾಂತರ ಈ ಮೇನ್ ಫ್ರೇಮ್ ಅಂತಾರೆ, ದೊಡ್ಡ ಕಂಪ್ಯೂಟರ್ ಕನೆಕ್ಟ್ ಮಾಡೋದು. ಆವಾಗ ಜಾಸ್ತಿ ನೆಟ್ವರ್ಕು ಇರಲಿಲ್ಲ, ಯಾವ ಕನೆಕ್ಟಿವಿಟಿನೂ ಇರಲಿಲ್ಲ. ಸೊ ಯೂಸ್ ಮಾಡೋದು ಡೇಟಾ ಎಂಟ್ರಿ ಮಾಡೋದು. ಆಗಿನ ಕಾಲದಲ್ಲಿ ಮೂರು ಲ್ಯಾಂಗ್ವೇಜ್ ಇತ್ತು ಮೇನ್ ಲ್ಯಾಂಗ್ವೇಜು. ಒಂದು ಫೋರ್ಟ್ರಾನ್, ಫಾರ್ಮುಲಾ ಟ್ರಾನ್ಸ್ಲೇಷನ್ ಅಂತ, ಇದು ಸೈಂಟಿಫಿಕ್ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾಯಿದ್ರು. ಸೊ ರಿಸರ್ಚ್ ಸೆಂಟರ್ಸ್ ಆಗಲಿ, ಇನ್ಸ್ಟಿಟ್ಯೂಟ್ಸ್ ಆಗಲಿ, ಆರ್ಗನೈಸೇಷನ್ಸ್ ಆಗಲಿ ಇದನ್ನು ಯೂಸ್ ಮಾಡ್ತಿದ್ರು. ಎರಡನೇದು COBOL, common business oriented language ಅಂತ, ಇದನ್ನು ಕಮರ್ಷಿಯಲ್ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ರು.
ಸೊ ಬ್ಯಾಂಕಿಂಗ್ ಸೆಕ್ಟರು ಎಲ್ಲಿ ರಿಪೋರ್ಟ್ಸ್ ಬೇಕಿತ್ತು ಮ್ಯಾನೇಜ್ಮೆಂಟ್ಗೆ, ಅಲ್ಲಿ ಈ ಲ್ಯಾಂಗ್ವೇಜ್ ಯೂಸ್ ಮಾಡ್ತಿದ್ರು. ಮೂರನೇದು ಬೇಸಿಕ್ ಅಂತ, Beginners all purpose symbolic instruction code ಅಂತ. ಸೊ ಬಿಗಿನಿಂಗ್ ಲ್ಯಾಂಗ್ವೇಜ್ ಇದು. ಈ ಲ್ಯಾಂಗ್ವೇಜು ಕಂಪೈಲರ್ ಇರಲಿಲ್ಲ, ಇಂಟರ್ಪ್ರಿಟರ್ ಮುಖಾಂತರ ನಾವು ವರ್ಕ್ ಮಾಡ್ತಾಯಿದ್ವಿ. ಸ್ವಲ್ಪ ಜಾಸ್ತಿ ಆಗಿತ್ತು, ಸ್ವಲ್ಪ ಗ್ರಾಫ್ಸ್ ಮಾಡೋದಾಗಿತ್ತು. ಆಮೇಲೆ ಎಕ್ಸಿಕ್ಯೂಷನ್ ಮಾತ್ರ ಇರ್ತಾ ಇರಲಿಲ್ಲ, ಅಲ್ಲೇ ರಿಸಲ್ಟ್ಸ್ ಕೊಡೋದು. ಈ ಮೂರು ಲ್ಯಾಂಗ್ವೇಜ್ ಇತ್ತು, ಎಲ್ ಪಿ ಎಮ್ ಇತ್ತು. ಆಮೇಲೆ ಇನ್ನೇನಪ್ಪ ಅಂತಂತಂದರೆ ಕಂಪೈಲರ್ ಇರಲಿಲ್ಲ ಯಾವುದಕ್ಕೂ ಜಾಸ್ತಿ. ಸೊ ಒಂದು ಎರರ್ ಬಂದರೆ ದಿನಗಟ್ಟಲೆ ಒದ್ದಾಡ್ತಾಯಿದ್ವಿ. ಆಗಿನ ಟೈಮಲ್ಲಿ ಹೆಲ್ಪ್ಲೈನ್ ಇರಲಿಲ್ಲ, ಹೆಲ್ಪ್ ಇರಲಿಲ್ಲ. ಆಮೇಲೆ ವೆಬ್ ಏನು ಸಪೋರ್ಟ್ ಏನು ಇರ್ತಾ ಇರಲಿಲ್ಲ, ಬುಕ್ ಇಟ್ಕೊಂಡು ಓದೋದು. ಸೊ ನನ್ನ ಎಂಟ್ರಿ ಟ್ರೈನಿ ಪ್ರೋಗ್ರಾಮರ್ ಅಂತ ಒಂದು ಕಂಪನಿಗೆ ಸೇರಿಕೊಂಡೆ. ನನ್ನ ಆಸೆ ಕಂಪ್ಯೂಟರ್ ಲೈನಲ್ಲಿ ಇತ್ತು, ಅದರಲ್ಲೇ ಮುಂದುವರಿಬೇಕು ಅಂತಿತ್ತು. ಸೊ ಈ ಮುಖಾಂತರ ಎಂಟ್ರಿ ಆದೆ. ಅಲ್ಲಿ ಏನಪ್ಪ ಅಂತಂದರೆ ಸಿ ಲ್ಯಾಂಗ್ವೇಜ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದು ಹೊಸ ಲ್ಯಾಂಗ್ವೇಜು, ಇಂಡಿಯಾದಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿತ್ತು. ಸೊ ಕಲ್ತ್ಕೊಳ್ಳೋದು, ಬೆಳಗ್ಗೆ ಕಲ್ತ್ಕೊಳ್ಳೋದು, ರಾತ್ರಿ ಬರೆಯೋದು, ಎಕ್ಸಿಕ್ಯೂಟ್ ಮಾಡೋದು. ಈ ಮುಖಾಂತರ ಸಿ ಲ್ಯಾಂಗ್ವೇಜ್ ಇಂಟ್ರೊಡ್ಯೂಸ್ ಆಯಿತು. ಅವಾಗ ಒಂದು ಬುಕ್ ಕಾಣ ಸಿಗೋದು, ಕೆನಿಕ್ಸ್ ಆ್ಯಂಡ್ ರಿಚಿ ಅಂತ ಗ್ರಂಥ. ಅದು ಕಂಪೈಲ್ ಇರಲಿಲ್ಲ, line command line interpreter C L I ಅಂತ. ಎಕ್ಸಿಕ್ಯೂಟ್ ಮಾಡೋದು, ಯಥಾತಥವ ಎರರ್ ಬರೋದು, ಅದನ್ನು ರಿಸಾಲ್ವ್ ಮಾಡೋದು, ಇದೇ ನಮ್ಮ ಕೆಲಸ. ಈ ರೀತಿ ನಮ್ಮ ಕಂಪ್ಯೂಟರೈಸೇಷನ್ ಆ್ಯಕ್ಟಿವಿಟಿ ನೈನ್ಟೀನ್ ಸೆವೆಂಟೀಸಲ್ಲಿ ಸ್ಟಾರ್ಟ್ ಆಯಿತು. ನಿಮಗೆಲ್ಲ ಲೈಕ್ ಆಯಿತಾ? ಇಂಟ್ರೆಸ್ಟಿಂಗ್ ಅನ್ಸುತ್ತಾ? ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ನು ಎಲ್ಲದಕ್ಕೂ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತೆ ನಿಮ್ಮನ್ನು ಭೇಟಿಯಾಗೋಣ. ನಿಮ್ಮೆಲ್ಲ ಹರಟೆಗೋರ ಸೂರಿ.